ರೀ ಭಟ್ರೆ, ಒಂದು ನಿಮಿಷ ಇರ್ರಿ.
ಅದೊಂದು ಅಣ್ಣ
ಸೂರಿಗೆ ಏನು ಸಿಟ್ಟು ಸಿಟ್ಟಿತ್ತೋ ಇವರು ಆ ಥರ ಕಿವಿ ಹಿಂಡ್ಸಿದ್ರಿ. ನಿಮಗೇನು ಸಿಟ್ಟಿತ್ತು ಗೊತ್ತಿಲ್ಲ, ತನಿಖೆಲ್ಲ ಬನ್ನಿ ಅವ್ರ ಕೈಲಿ ಇವ್ರಿಬ್ಬರು ಓಡಿಸಿದ್ದೀರ, ಶಿವಣ್ಣಗೂ ಪ್ರಭುದೇವ ಅವ್ರಿಗೆ. ಇದೇನು ಶಿವಣ್ಣ ಇದು? ಹಾಂ, ನಿಮ್ಗೇನು ಸಿಟ್ಟಿತ್ತೋ ಇವ್ರಿಬ್ಬರಿಗೆ ಓಡಿಸಿದ್ದೀರ ಹಾಗೆ ಪಟ ಪಟ ಪಟ.
ಬೀಳಬಾರ್ದಿತ್ತು ನೋಡಿ ವಾಸಣ್ಣನ ಪ್ರಶ್ನೆ. ಸೊ ಹಿಂಗೆಲ್ಲ ಆಗಿ ಅದು ಕೊನೆಗೂ ಇವು ಇವು ಸರ್ದು ಮತ್ತು ಪ್ರಭು ಸರ್ ಎನರ್ಜಿಗೇನೆ ಅವೆಲ್ಲ ಕೂತ್ಕೊಂಡಿದ್ದು. ಈಗ ಅಲ್ಲಿ ಹೇಳ್ಬೋದು, ಇವ್ರಿಗೆ ಎಂಥ ಕ್ಯಾಸ್ಟಿಂಗ್ ಸೆನ್ಸ್ ಇದೆ ಅಂದರೆ, ಒಬ್ಬನ ಅಡುಗೆ ನೋಡಿ ಹೇಳ್ಬಿಡ್ತಾರೆ ಅಕ್ಕಪಕ್ಕದವರು ಆ್ಯಕ್ಟ್ ಮಾಡೋದನ್ನು, ಅಥವಾ ಡೈಲಾಗ್ಸ್ ತೊಗೋಬೇಕಾದ್ರೆ ಅಲ್ಲಿ ದೂರದಲ್ಲಿ ಜೂನಿಯರ್ ಆರ್ಟಿಸ್ಟ್ ಏನೋ ಸಣ್ಣದಾಗಿ ಆವು ಅನ್ಬೇಕಂದ್ರೂ ನಾನ್ ಸಿಂಕ್ ಆದರೂ ಹೋಗಿ ಪರ್ಸ್ನಲಾಗಿ ಅಟೆಂಡ್ ಮಾಡ್ತಾರೆ. ನೀನು ಹಿಂಗೆ ಹೇಳಮ್ಮ, ನಾನು ಹಿಂಗೆ ಹೇಳ್ತೀನಿ ಅನ್ನೋ ಲೆವೆಲ್ಲಿನ ಕೋಆರ್ಡಿನೇಷನ್ ಇರುತ್ತೆ. ಅದು ಸುಲಭಕ್ಕೆ ಬರೋದಲ್ಲ, ಅದು ರಕ್ತದಲ್ಲಿದೆ. ರಕ್ತದಲ್ಲಿದ್ದು ಅನುಭವ, ಎಕ್ಸ್ಪೀರಿಯನ್ಷಿಯಲ್ ವಿಸ್ಡಮು ಎಲ್ಲ ಸೇರಿ ಬಿಟ್ರೆ ಆಚೆಗೆ ಕನೆಕ್ಟ್ ಆಗೋಯ್ತು ಅದು. ಅಣ್ಣ, ಯಾಕೋ ನೀವು ತುಂಬ ಪರ್ಸ್ನಲಾಗಿ ತೊಗೊಂಡ್ಬಿಟ್ಟಿದ್ದೀರ ಅಂತ ಎಲ್ಲಾನ ಬಿದ್ದಿತ್ತಣ್ಣ ನಿಮಗೆ. ಅದು ನಾನು ವಾಸಣ್ಣ ವಾಸಣ್ಣ ಮಧ್ಯಾಹ್ನ ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರು ಊಟದ ಟೈಮಲ್ಲಿ. ಆ ನಾಯಕ ನಟರಿಗಿಬ್ಬರಿಗೆ ಹೊಡಿತಾರಲ್ಲ, ಅವಾಗೊಂಥರ ನೋಡೋಕ್ಕೆ ಭಾರ ಆಗುತ್ತೆ ಮನಸ್ಸು. ಅದು ಯಾಕೋ ನನಗೆ ಅದೊಂದು ಅದು ಏನು ಹೆಂಗೆ ಹೇಳಬೇಕು ಗೊತ್ತಿಲ್ಲ ಆ ಪೋರ್ಷನ್ ಅಂದರು. ನಾನು ಶಿವಣ್ಣ ಸರಿಗೆ ಹಾಗೆ ಹೇಳ್ಬಿಟ್ಟೆ, ಅಣ್ಣ ನಾವು ಎಲ್ಲರೂ ಹೊಗಳಿದ್ರು, ವಾಸಣ್ಣ ಒಬ್ಬರು ಇದೊಂದು ಪ್ರಶ್ನೆ ತೆಗೆದಿದ್ದಾರೆ ನೋಡಿ, ಅದೇ ತಕ್ಕಡಿ ಅದೇ ತೂಕ, ಅಲ್ಲೊಂದು ವೇದಾಂತ ಇದೆ, ನಾವಿಬ್ಬರು ಕಳ್ಳರು, ಕೊ ನಾವು ಎಷ್ಟು ನಗಿಸಿದ್ದೀವಿ, ಎಷ್ಟು ಜನ ನಕ್ಕಿದ್ದಾರೆ, ಅದೆಲ್ಲ ಒಂದು ತೂಕ ಆದರೆ ಕೊನೆಗೆ ಈ ತಕ್ಕಡಿನೇ ಮೇಲೆ ಬರೋದು. ಮನುಜ ನಿಂದ್ಯಾವ ಊರು ಹಾಡು, ಮತ್ತು ಕೊನೆಗೆ ನಾವು ಬದಲಾಗೋದು ಶಿವಣ್ಣ ಸರು ಪ್ರಭು ಸರು. ಅವೇ ಸಿನಿಮಾನ ನೂರಾರು ವರ್ಷ ಜನರಿಗೆ ನೆನಪಿರಂಗೆ ಮಾಡೋದು. ನನಗೆ ಹೊಡೆಸಿದ್ದೆ ಕರೆಕ್ಟು ಅಂದ್ರಣ್ಣ. ನೀವು ಬಾಕಿ ಪ್ರೆಸ್ ಮೀಟ್ ಮುಗಿದ್ಮೇಲೆ ಶಿವಣ್ಣನ ಕೇಳಿ ಹೆಂಗೆ ಯಾಕೆ ಹಂಗಂದ್ರೆ.
ಯಾಕೆ ವಾಸು ಅವ್ರು ಕೇಳಿದಪ್ಪ, ಅದು ತುಂಬ ಪ್ರೀತಿ ಅಷ್ಟೇ. ನೀವು love love and more like ಏನಂದರೆ it's not that press ಅಂದ ತಕ್ಷಣ ಅವರು ಬರೀ ಬರೆಯೋದಕ್ಕೆ ಸೀಮಿತ ಅಂತಲ್ಲ, ದೇರ್ಸ್ ಒನ್ ಬಾಂಡೇಜ್ ಇದೆ ಪ್ರೆಸ್ನವ್ರಿಗೂ ಇಂಡಸ್ಟ್ರಿಗೆ ಒಂದು ಬಾಂಡೇಜ್ ಇದೆ. ಆ ಬಾಂಡೇಜ್ ಬರ್ತಾ ಇದೆ ಅಷ್ಟೇ. Of course thank you. But ಆದರೂ ಏನಂದರೆ ವಾಸು ಅವರೇ, what we felt ಪಾತ್ರದಲ್ಲಿ ಏನಂದರೆ ಅವರು ಮಿಸ್ಟೇಕ್ ಮಾಡಿದ್ದಾರೆ, ಎಲ್ಲಿದ್ರೂ ಶಿಕ್ಷೆ ಆಗಬೇಕು. ನಾವು we have cheated them somewhere, ನಾವು ಅವ್ರ ಮನಸ್ಸಲ್ಲಿ ನಾವು ಚೀಟ್ ಮಾಡಿದ್ದೀವಿ. ಬಟ್ ಆ ಚೀಟಿಂಗ್ಲೂ ಒಂದು ಒಳ್ಳೆತನ ಆಗಿದೆ, ಅದು ಅವ್ರಿಗೆ ಗೊತ್ತಿಲ್ಲ, ಅದು ಕ್ರಮ ಅದು ಲೇಟರ್ ಆಫ್ಲಿ ಗೊತ್ತಾಗುತ್ತೆ. So I thought okay fine, it was a good idea. ನಾವು ಏಟ್ ತಿಂದು ತುಂಬ ದಿನ ಆಗಿತ್ತು, ತಿಂದು ನೋಡೋಣ ಒಂದ್ಸತಿ ಅಂದ್ಬಿಟ್ಟು, ಬಟ್ ಚಾನ್ಸ್ ಸಿಕ್ತು ಅಂದ್ಬಿಟ್ಟು ಅವರು ಜುಮ್ಕು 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 ಜುಮ್ಕ್ಬಿಟ್ಟು ಅವ್ರು ಬೇರೆ ಇದು ಒಂದು ಶಾರ್ಟ್ಸ್ ಅದು ಅದು ಅದೊಂದು ಕೋಪ ಇತ್ತು. ಅವು ಏನು ಆ ಆ್ಯಂಗಲಿಂದ ತಗೋತಾರೆ, ಈ ಆ್ಯಂಗಲಿಂದ ತಗೋತಾರೆ, ಈ ಆ್ಯಂಗಲ್ ಎಲ್ಲಾದ್ರೂ ನಾವೇ ನಿಂತ್ಕೋಬೇಕು.
ಬಟ್ ಒಂಥರ ಚೆನ್ನಾಗಿತ್ತು, ಆ, ಮ- ಮಜವಾಗಿತ್ತು. ಆದರೆ but it was nice nice. Yeah, paid for that of hundred percent. ಆಮೇಲೆ ನೀವೇನೇ ಕೇಳಿದ್ರಲ್ಲ tension, tension is just like getting pension. ಪಾಪ ಆ ಥರ ಯಾಕೆ ಪೆನ್ಷನ್ ಸಿಗೋದು ಎಷ್ಟು ಕಷ್ಟ ಗೊತ್ತಮ್ಮ, ಓಡಾಡ್ಬೇಕಾಗತ್ತೆ ಆ ಥರ ಪಾಪ ಅವ್ರಿಗೆ ಅವತ್ತು. ಇಲ್ಲ ಪರವಾಗಿಲ್ಲ, ಅವ್ರು ದೊಡ್ಡವ್ರು, ಮೇಸ್ಟ್ರೆ, ವಯಸ್ಸಾದವರು.
ಇವೆಲ್ಲ ಎತ್ತಿಕ್ಕದ್ ಬೇಡ, ಇವೆಲ್ಲ ನೀವು ಎತ್ತಿಕ್ಕದ್ ಬೇಡ, ಸಾಕು ಎತ್ತಿಕ್ಕಿದ್ ನೀವು. ನೀವು ಕತೆಯ ಸ್- ಅಲ್ಲಿ ಶೂಟಿಂಗ್ ವಿಷಯದಲ್ಲಿ ಅದು ಓಕೆ. ಕತೆ ನಾನು ಯಾವ ರೀತಿ ಒಬ್ಬ ಪ್ರೊಡ್ಯೂಸರ್ ತಗೊಂಡೆ ಅದನ್ನು ಅಂದರೆ, ಒಂದು ಪಾತ್ರ ಇವತ್ತು ಸಿಸ್ಟಮಲ್ಲಿ ಏನು ನಡೀತಾ ಇದೆ ಇವತ್ತು ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಸಿಸ್ಟಮಲ್ಲಿ ಏನು ನಡೀತಾ ಇದೆ ಇವತ್ತು ಅದನ್ನು ನಾನು ಡೀಪಾಗಿ ಮಾತಾಡೋದು ಬೇಡ. ತಪ್ಪು ಮಾಡಿದವರು ತಪ್ಪು ಮಾಡ್ತಾನೆ ಇದ್ದಾರೆ. ಆ ತಪ್ಪು ಮಾಡಿದವರು, ತಪ್ಪು ಮೇಲೆ ತಪ್ಪು ಮಾಡ್ತಾ ಇರೋರು ಯಾವ ರೀತಿ ಸಮಾಜಕ್ಕೆ ಅದು ಎಷ್ಟು ಎಫೆಕ್ಟ್ ಆಗ್ತಾ ಇದೆ, ಯಾವ ರೀತಿ ಸಮಾಜದಲ್ಲಿ ಅಮಾಯಕರು ಕಷ್ಟಪಡ್ತಾ ಇದ್ದಾರೆ. ನೀವೆಲ್ಲ ಒಂದಲ್ಲ ಒಂದು ಸಂದರ್ಭದಲ್ಲಿ ಒಂದು ಸ್ಟೇಜಲ್ಲಿ ಬದಲಾಗಿ ರಿಪೆಂಟ್ ಆಗಿ ಅವಾಗ ಸಮಾಜ ಚೆನ್ನಾಗಿರುತ್ತೆ. ನಡೆಯುತ್ತೆ ನಂದು ಅಂದ್ಬಿಟ್ಟಿದೆ, ಯಾವ ಮಟ್ಟಕ್ಕೆ ಎಲ್ಲಿವರೆಗೂ ಕೊನೆವರೆಗೂ ನಡೆಸಬೇಕು ಅನ್ನೋದು ಮಾಡೋಕ್ಕೆ ಹೋಗಬೇಡಿ ಅನ್ನೋ ಒಂದು ಮೆಸೇಜು ಇದೆ ಅದರಲ್ಲಿ. ನಾನು ಕತೆ ಹೇಳಿದಾಗ, ಈ ಪಾಯಿಂಟ್ ಹೇಳಿದಾಗ ನನಗೆ ಅದು ಜ್ಞಾನೋದಯ ಆಯಿತು. ನನಗೆ ಅದು ಆ ಪರ್ಸ್ಪೆಕ್ಟಿವಲ್ಲಿ ನಾನು ಥಿಂಕ್ ಮಾಡಿದೆ. ಸೊ ಇಬ್ಬರು ಹೀರೋಗಳು ಅಂದ ತಕ್ಷಣವೇ ಹೊಡಿಬಾರ್ದು, it's a character. Shivanna Shivanna ಆಗ್ಬೋದು, ಪ್ರಭುದೇವ ಅವರಾಗ್ಬೋದು, ಯಾರೇ ಹೀರೋ ಆಗ್ಬೋದು, ಅವ್ರ ಇಮೇಜು ಅನ್ನೋದು ಎಲ್ಲೂ ಬದಲಾಗೋದಿಲ್ಲ. ಯಾವ ಇಮೇಜ್ನ ಯಾರು ಬದಲಾಯಿಸೋಕ್ಕಾಗಲ್ಲ. ಆದರೆ ಆ ಪಾತ್ರಕ್ಕೆ ಏನು ಬೇಕೋ ಅವ್ರ ಇಮೇಜ್ನ, ಅವರ ಸ್ಟಾರ್ಡಮ್ನ ನಾವು ತಂದರೆ ಕಾಂಪ್ರಮೈಸ್ ಆಗ್ತೀವಿ. ಕಾಂಪ್ರಮೈಸ್ ಆದಾಗ ಏನಾಗುತ್ತೆ, ಕತೆ ಡೈವರ್ಟ್ ಆಗುತ್ತೆ. ಕತೆ ಡೈವರ್ಟ್ ಆಗಿ ಏನಾಗುತ್ತೆ, ಸಿನಿಮಾ ಸುಮಾರಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದು ಪಾತ್ರ. ಸೊ ಆ ಪಾತ್ರ ಯಾವಾಗಲೂ ಈ ನೂರು ಜನ ನೋಡಿತಾನೆ ಇರಬೇಕು ಅನ್ನೋದಲ್ಲ. ನನ್ನ ಪ್ರಕಾರ ನ್ಯಾಚುರಲ್ ಆಗಿ ರಿಯಾಲಿಟಿ ಇರಬೇಕು ಪಾತ್ರದಲ್ಲಿ ಅಷ್ಟೇ, ಬೇರೆ ಏನಿಲ್ಲ. ಅದಕ್ಕೆ ಮನಸ್ಸು ನೂರಲ್ಲ ಸಾವಿರ ಜನ ಕೊಡಿಲಿ, ಸಾವಿರ ತಪ್ಪು ಮಾಡಲಿ, ಮನಸ್ಸು ನಾವು ಮನಸ್ಸು ಮಾಡಿದ್ರೆ, ಮನಸ್ಸನ್ನ ನಮ್ಮ ಮನಸ್ಸನ್ನ ನಾವು ತಿದ್ಕೊಂಡ್ರೆ ಏನು ಬೇಕಾದ್ರೂ ಆಗ್ಬೋದು. <laughs> ಅದಕ್ಕೇನೆ ಮನುಜ ಅನ್ನೋ ಸಾಂಗ್ನ ಅದ್ರಲ್ಲಿ ಅರ್ಥಪೂರ್ವಕ ಇದೆ, ಹಾಡನ್ನ ಕ್ಲೀನಾಗಿ ಕೇಳಿಸ್ಕೊಳ್ಳಿ. Thank you. ಬಿಡ್ತೀರಾ ಇಲ್ಲ ಇನ್ನೂ ಹಿಡ್ಕೋತೀರಾ? ಆಯ್ತಾ? Thank you.
Thank you Vasu ಅವರೇ, thank you.
ಒಂದು ನಿಮಿಷ ಆಯ್ತಮ್ಮ, ಹೇಳಮ್ಮ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.